ದಯವಿಟ್ಟು ಜೋರಾದ ಚಪ್ಪಾಳೆ ಬರಲಿ. ನಮ್ಮ ದೇಶದ ಹೆಮ್ಮೆ, ನಮ್ಮೆಲ್ರಿಗೂ ಮಾದರಿಯಾಗಿರುವಂತಹ ಸಾಲು ಮರದ ತಿಮ್ಮಕ್ಕ ಅವರಿಗೆ ಟಿ ಎನ್ ಐ ಟಿ ಪರವಾಗಿ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಪ್ರೀತಿಯ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಅವರ ಜೊತೆಗೆ ನಮ್ಮೊಂದಿಗಿದ್ದಾರೆ ನಮ್ಮ Ballantine soda one of the sponsor ಆಗಿರುವ ಸಂಕೇತ್ ಸರ್, ನಿಮಗೂ ಹಾರ್ಟ್ಲಿ welcome. ಮುಂದಿನ ಕ್ಯಾಟಗರಿ ಯಾವುದು ಅನ್ನೋದನ್ನ ಅನೌನ್ಸ್ ಮಾಡೋಣ. ಅಮ್ಮ, ನೀವು ಕಾರ್ಯಕ್ರಮಕ್ಕೆ ಬಂದಿರೋದು ನಮ್ಮೆಲ್ರಿಗೂ ಮತ್ತಷ್ಟು ಖುಷಿಯನ್ನು ತಂದುಕೊಟ್ಟಿದೆ. ಪ್ರೀತಿಯ ಧನ್ಯವಾದಗಳು. ನಿಮ್ಮ ಆಗಮನ ಈ ವೇದಿಕೆಯ ಮೆರುಗನ್ನು ಖಂಡಿತ ಮತ್ತಷ್ಟು ಹೆಚ್ಚು ಮಾಡಿದೆ. ಇದೀಗ ಮುಂದಿನ category best political journalist, the best political journalist in Kannada, and the award goes to best political journalist in Kannada, and the award goes to
Best Political Journalist Male. The award goes to Vijay J R R Karnataka and Manjunath G from News First.
ದಯವಿಟ್ಟು ಚಪ್ಪಾಳೆ ಬರಬೇಕು. ವಿಜಯ್ ಜೆ ಆರ್ ರಿಪಬ್ಲಿಕ್ ಕನ್ನಡದ ವರದಿಗಾರರು, ಅದೇ ರೀತಿಯಾಗಿ ನ್ಯೂಸ್ ಫಸ್ಟ್ ಇದರ ವರದಿಗಾರರಾಗಿರುವಂತಹ ಮಂಜುನಾಥ್ ಜಿ, ದಯವಿಟ್ಟು ಸರ್ ಜಾಯಿನ್ ಆಗಬೇಕು ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಬೆಸ್ಟ್ ಪೊಲಿಟಿಕಲ್ ಜರ್ನಲಿಸ್ಟ್ ಪ್ರಶಸ್ತಿಯನ್ನ ಇಬ್ಬರು ಪಡಿತಾ ಇದ್ದಾರೆ. ರಿಪಬ್ಲಿಕ್ ಕನ್ನಡ ಇದರ ಹಿರಿಯ ವರದಿಗಾರರಾಗಿರುವಂತಹ ವಿಜಯ್ ಜಿ ಆರ್ ಅವರು, ಅದೇ ರೀತಿಯಾಗಿ ನ್ಯೂಸ್ ಫಸ್ಟ್ ಮಂಜುನಾಥ್ ಜಿ ಅವರು. ಸಾಲು ಮರದ ತಿಮ್ಮಕ್ಕ ಅವರಿಂದ ಇದೀಗ ವಿಜಯ್ ಅವರನ್ನ ಗೌರವಿಸಲಾಗ್ತಾ ಇದೆ. ಖಂಡಿತ ವಿಜಯ್ ಅವರಿಗೆ ಇದು ನೆನಪಿನಲ್ಲಿ ಇಟ್ಟುಕೊಳ್ಳಬಹುದಾದಂತಹ ದಿನಗಳಲ್ಲಿ ಒಂದು. ವಿಜಯ್ ಸರ್, ಬಹಳ ವರ್ಷಗಳ ಸೇವೆ, ಪ್ರಶಸ್ತಿ ಸಿಕ್ಕಿದೆ, ಏನ್ ಹೇಳ್ತೀರಾ?
ಆ, ಸಾಮಾನ್ಯ ನಾವು ವೇದಿಕೆಯಲ್ಲಿ ಮಾತಾಡೋಕ್ಕೆ ತುಂಬ ಹಿಂಜರಿಕೆ, ವೇದಿಕೆಯಲ್ಲಿ ಮಾತಾಡೋಕ್ಕೆ ತುಂಬ ಹಿಂಜರಿಕೆ. ಪ್ರಶಸ್ತಿ ಸಿಕ್ಕಿದ್ಕಿಂತ ಹೆಚ್ಚಾಗಿ ಪ್ರಶಸ್ತಿ ಕೊಟ್ಟಂಥ ವ್ಯಕ್ತಿ ಇದಲ್ಲ ಸಾಲುಮರ ತಿಮ್ಮಕ್ಕ, ಅವರಿಂದ ತೆಗೆದುಕೊಂಡಿದ್ದು ನನಗೆ ತುಂಬ ಐ ತುಂಬ ಟಿ ನೈಟ್ ಮೀಡಿಯಾಕ್ಕೆ ತುಂಬ thank you. ಮತ್ತು ಇವರಿಂದ ಪ್ರಶಸ್ತಿ ಪಡೆದಿಂದ ನಂಗೆ ಯಾವಾಗಲೂ ಕೂಡ ಮೆಮೊರೇಬಲ್ ಆಗಿರುತ್ತೆ. Thank you.
Thank you sir, once again heartly congratulations. ಮುಂದಿನ ಕ್ಯಾಟಗರಿ.